ಈ ಅನಂತ್ ಕುಮಾರ್ ಹೆಗಡೆ ಅವರು ನಿನ್ನೆ ಏನ್ ಮಾತಾಡೋದು ಸಂದರ್ಭದಲ್ಲಿ ಕಾರವಾರ ಕಾರವಾರ ಕಾರ್ಯಕ್ರಮದಲ್ಲಿ ಇವನು ಇವನು ಹೋಗಿಲ್ಲ ಅಂದ್ರೆ ಏನು ಕಾರ್ಯಕ್ರಮ ನಿಂತು ಹೋಗ್ತಾ ಅನ್ನೋ ರೀತಿಯಲ್ಲಿ ಅಂದ್ರೆ ಸಿಎಂ ಏಕವಚನದಲ್ಲಿ ನಿಂದನೆ ಮಾಡಿದ್ದಾರೆ ನೋಡ್ರಿ ನಾನು ಹಲವಾರು ಬಾರಿ ಬೇರೆ ಬೇರೆ ಸಂದರ್ಭದಲ್ಲಿ ಹೇಳಿದ್ದೀನಿ ರಾಜಕಾಲದಲ್ಲಿ ಒಂದು ಡಿಸೆನ್ಸಿ ಬೇಕು ಸ್ಟೇಜ್ ಮನ್ಸ್ ಸ್ವಿಪ್ ಬೇಕು ಅನಂತ್ ಕುಮಾರ್ ಹೆಗಡೆ ಅದನ್ನೆಲ್ಲವೂ ಮೀರ್ತದೆ ಲಕ್ಷ್ಮಣ್ ರೇಖೆ ಅನ್ನೋದು ಇರ್ತದೆ ಅದೆಲ್ಲ ಮೀರಿ ಮಾತಾಡಿದರೆ ಅದಕ್ಕೆ ವ್ಯಾಲ್ಯೂ ಇಲ್ಲ ಜನ ಅದಕ್ಕೆ ಸ್ಪಂದನೆ ಮಾಡೋದಿಲ್ಲ ಮತ್ತು ಒಂದು ಸಿ ಎಮ್ ಹುದ್ದೆ ಸಂವಿಧಾನ ಬದ್ಧ ಸಂವಿಧಾನಾತ್ಮಕವಾದಂಥ ಹುದ್ದೆ ಪ್ರೈಮ್ ಮಿನಿಸ್ಟರ್ ಹುದ್ದೆ ಸಂವಿಧಾನಾತ್ಮಕ ಹುದ್ದೆ ನರೇಂದ್ರ ಮೋದಿ ಇಲೆಕ್ಟೆಡ್ ರೀಪ್ರೆಸೆಂಟೇಟಿವ್ ಇಲೆಕ್ಟೆಡ್ ಪ್ರೈಮ್ ಮಿನಿಸ್ಟರ್ ಫ್ರಮ್ ದಿ ಪೀಪಲ್ ಆಫ್ ದಿ ಇಂಡಿಯಾ ಸಿದ್ದರಾಮಯ್ಯ ಇಸ್ ಇಲೆಕ್ಟೆಡ್ ಸಿ ಎಮ್ ಆಫ್ ದಿ ಕರ್ನಾಟಕ ಪೀಪಲ್ ಅಂಥವ್ರ ಬಗ್ಗೆ ನೀವು ಕೀಳಾಗಿ ಮಾತಾಡಿದ್ರಿ ಈಗ ಸಿದ್ದರಾಮಯ್ಯ ಬಗ್ಗೆ ಮೋದಿಯವ್ರ ಬಗ್ಗೆ ಕೀಳಾಗಿ ಮಾತಾಡಿದ್ದು ಜನ ಒಪ್ತಾರನು ಇಲ್ಲ ಒಪ್ಪೋದಿಲ್ಲ ಅದಕ್ಕೆ ನಾನು ಕೇಳ್ತಿದ್ದೀನಿ ಅನಂತಕುಮಾರ್ ಹೆಗ್ಗಡೆ ಅವರು ಕಳೆದ ನಾಲ್ಕು ಐದು ವರ್ಷದಿಂದ ಎಲ್ಲಿದ್ದರು ಅಂತ ನಾ ಕೇಳ್ತಿದ್ದೆ ಚುನಾವಣೆಗೆ ಮೂರು ಹಂತಕ್ಕೆ ಬಂದ ಲೋಕಸಭಾ ಇಲೆಕ್ಷನ್ ಮತ್ತು ಹಿಂದೂ ಮುಸ್ಲಿಮ್ ಇವೆಲ್ಲ ಸ್ಟಾರ್ಟ್ ಆಗಿದೆ ಅಲ್ಲಿ ಕಾರವಾರು ಜನ ಹೊಸ ಈ ಸಲ ಅರ್ಥ ಮಾಡ್ಕೊತಾರ ಅಂತ ನಾನು ತಿಳ್ಕೊಂಡಿದ್ದೀನಿ ಯಾಕ ಈಗ ಹೀಗಾಗಿ ಈ ರೀತಿಯಾದಂಥ ಇಂಡಿಸೆಂಟ್ ಸ್ಟೇಟ್ಮೆಂಟ್ಸ್ಗಳನ್ನು ಜನ ಒಪ್ಪೋದಿಲ್ಲ ರಿಕಗ್ನೈಸ್ ಮಾಡೋದಿಲ್ಲ ಅದಕ್ಕೆ ಯಾವ ರೀತಿ ಪಾಠ ಕಲಿಸ್ಬೇಕು ಕಲಿಸ್ದಷ್ಟೆ ಎಲೆಕ್ಷನ್ ಬಂದ್ಬಿಟ್ಟು ಆಕ್ಟಿವ್ ಆಗಿಬಿಟ್ರೆ ಅಂತ ನೋಡಿ ಇತ್ತೀಚೆಗೆ ಅಸೆಂಬ್ಲಿ ಇಲೆಕ್ಷನ್ದಲ್ಲಿ ನರೇಂದ್ರ ಅವರು ಪ್ರೈಮ್ ಮಿನಿಸ್ಟ್ರು ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಪಬ್ಲಿಕ್ ಮೀಟಿಂಗ್ ಮಾಡಿದರು ಕಾರವಾರದಲ್ಲಿನೋ ಶಿರ್ಸಿ ಅಲ್ಲ ಆ ಪಬ್ಲಿಕ್ ಮೀಟಿಂಗ್ದಲ್ಲಿ ಇಲೆಕ್ಷನ್ ಕ್ಯಾಂಪೇನಲ್ಲಿ ಅನಂತಕುಮಾರ್ ಹೆಗಡೆ ಇರಲೇ ಇಲ್ಲ ಇದಕ್ಕೆ ಅವರೇ ಭಾರತೀಯ ಜನತಾ ಪಾರ್ಟಿ ಉತ್ತರ ಕೊಡಬೇಕಿದ್ರೆ